ಕಂಟಕದ ಕರ್ಕಸ ಕೇಕೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಮತ್ತು ಇವತ್ತು ನಾನು ಮೈಸೂರಲ್ಲಿ ಮೈಸೂರಲ್ಲೇ ನನ್ನ ತಂಗಿ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನನ್ನ ತಂಗಿ ಮಕ್ಕಳೆಲ್ಲ ಇದ್ದಾರೆ, ಅವ್ರ ಜೊತೆಲ್ಲ ಇವಳು ಆಟ ಆಡ್ಬೇಕು ಆಟ ಆಡ್ಬೇಕಂತ ಇದ್ಲು. ಸ್ಕೂಲ್ ರಜೆ ಇದೆಯಲ್ಲ, ಸೊ ಹಾಗಾಗಿ ಮತ್ತು ಅಲ್ಲಿ ನಾಟಕ ಕೂಡ ನಡೆಯುತ್ತೆ, ಚಾಮುಂಡಿ ಹಬ್ಬದ ಪ್ರಯುಕ್ತ ಅಲ್ಲಿ ನಾಟಕ ಮಾಡ್ತಾರೆ. ಸೊ ಅದಕ್ಕೆ ಬಂದ್ವಿ.
ಮುಂದೆ ನೋಡು, ಮುಂದೆ ನೋಡ್ಕೊ ಹೊಡಿಬೇಕು. ಅವಾಗ ಯಾರೋ ಗಾಡಿ
ನನ್ನ ತಂಗಿ ಮಗಳಿಗೆ ಚಂದಮಾಮ ನೋಡು ಚಂದಮಾಮ ನೋಡು ಅಂತ ಊಟ ಮಾಡಿಸ್ತಾ ಇದ್ದಾಳೆ. ಚೆನ್ನಾಗಿ ಆಟ ಆಡಿದ್ಲು ಇವತ್ತು. ಎಸ್, ಇದೇನೆ ನಾಟಕ ನಡೀತಾ ಇದೆ, ಮಹಾಭಾರತದ ಒಂದು ನಾಟಕ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಅಲ್ಲಿರೋ ಅವರೇನೆ ಮಾಡ್ತಾ ಇರೋದು ಇದು ನಾಟಕ. ಮತ್ತು ತುಂಬ ಜನ ಬಂದಿದ್ದರು. ನಾನು ಇಷ್ಟೊಂದು ಜನ ಎಲ್ಲ ಬರ್ತಾರೆ ಅಂತಲೇ ಅಂದ್ಕೊಂಡಿರಲಿಲ್ಲ. ನಾನು ಕೂಡ ಈ ಥರ ನಾಟಕ ಎಲ್ಲ ನೋಡಿ ತುಂಬ ದಿನ ಆಗಿತ್ತು. ನಾನು ನಮ್ಮ ಅಜ್ಜಿ ಊರಲ್ಲಿ ನೋಡ್ತಾ ಇದ್ದೆ. ಸೊ ಎಷ್ಟೋ ವರ್ಷದ ನಂತರ ನಾನು ನೋಡ್ತಾ ಇದ್ದೀನಿ. ಒಂಥರ ಚೆನ್ನಾಗಿತ್ತು. ಮಧ್ಯ ಮಧ್ಯೆ ಸ್ವಲ್ಪ ಬೇಜಾರಾದಂಗೆ ಅನ್ನಿಸ್ತಿತ್ತು, ಆಮೇಲೆ ಇಂಟ್ರೆಸ್ಟಾಗಿ ನೋಡಿದೆ, ಚೆನ್ನಾಗಿತ್ತು. ಮತ್ತು ಮಧ್ಯ ಮಧ್ಯೆ ಬಾದಾಮಿ ಹಾಲು ಕೂಡ ಕೊಡ್ತಿದ್ರು, ಹಾಗೆ ಕುಡಿತಾ ನೋಡ್ತಾ ಇದ್ವಿ. ಇನ್ನಿದು ಮುಗಿಯೋದು ಬೆಳಗಿನ ಜಾವ ಫೋರ್ ತರ್ಟಿ ಫೈವ್ ಆಗುತ್ತೆ ಅಂತಂದರು. ಸೊ ನಾವು ಸುಮಾರು ಒಂದು ಫೋರ್ ತರ್ಟಿ ತನಕ ನೋಡಿದ್ವಿ, ಆಮೇಲೆ ಆಗಲಿಲ್ಲ ನಿದ್ದೆ ತಡೆಯೋಕೆ. ನೀವು ಯಾರ್ಯಾರು ಈ ಥರ ನಾಟಕ ನೋಡೋದಕ್ಕೆ ಇಷ್ಟಪಡ್ತೀರಾ ಅಥವಾ ನೋಡಿದ್ದೀರಾ, ನೋಡ್ತಾ ಇರ್ತೀರಾ, ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ಇನ್ನೂ ಕೂಡ ಈ ಥರ ನಾಟಕ ಎಲ್ಲ ನೋಡೋರಿದ್ದಾರೆ ಅಂತ. ಸೊ ನೈಟ್ ಆಲ್ರೆಡಿ ಲೇಟ್ ಆಗಿರೋದ್ರಿಂದ ನಾವು ಸ್ವಲ್ಪ ಇಷ್ಟು ನೋಡ್ಕೊಂಡು ಹೋಗಿ ಮಲ್ಕೊಂಡ್ಬಿಟ್ವಿ. ಈ ನಾಟಕದಲ್ಲಿ ಕಾಸ್ಟ್ಯೂಮ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಅಲ್ವಾ? ನಾಟಕ ಎಲ್ಲ ನೋಡಿ ಮಲಗಿದ್ದೆ, ಒಂದು ಫೈವ್ ತರ್ಟಿ ಆಗಿತ್ತು. ಸೊ ಮಾರ್ನಿಂಗ್ ನಾವು ಒಂದು ಲೆವೆನ್ಗೆ ಎದ್ದಿದ್ದು. ಸೊ shamika ಸ್ಕೂಲಿಗೆ ಕಳ್ಸೋಕ್ಕಾಗಲಿಲ್ಲ. ಸೊ ಇವಾಗ ನಮ್ಮ ಮನೆಗೆ ಹೊರಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.